ಕಳೆದ ವಿಡಿಯೋದಲ್ಲಿ ನಾವು ಮಾಹಿತಿ ಸಂಗ್ರಹಣೆಯ ಹಂತವನ್ನು ಕವರ್ ಮಾಡಿದ್ವಿ. ಅದರಲ್ಲಿ Seller Network Participant ಆನ್ಬೋರ್ಡ್ ಮಾಡಲು ಇಚ್ಛಿಸುವ ವ್ಯಾಪಾರಿಯ ಮಾಹಿತಿಯಾದ ಅವರ ಸಂಪರ್ಕ ವಿವರಗಳು, ವ್ಯಾಪಾರದ ವಿವರಗಳು, ಕಾರ್ಯಾಚರಣೆ ಮತ್ತು ಲಾಜಿಸ್ಟಿಕ್ ವಿವರಗಳು. ಈ ವಿಡಿಯೋದಲ್ಲಿ ನೀವು ತಿಳಿಯುವ ವಿಷಯಗಳೆಂದರೆ ಕ್ಯಾಟಲಾಗ್ ಎಂದರೇನು ಮತ್ತು ಉತ್ತಮ ಗುಣಮಟ್ಟದ ಕ್ಯಾಟಲಾಗ್ನ ಮಹತ್ವ, ಕ್ಯಾಟಲಾಗ್ನ ವಿವಿಧ ಭಾಗಗಳಿಗೆ ಉತ್ತಮ ಅಭ್ಯಾಸಗಳು, ಪ್ರಾಡಕ್ಟ್ ಟೈಟಲ್ ಎಂದರೇನು, ಚಿತ್ರಗಳು ಮತ್ತು ಪ್ರಮುಖ ಫೀಚರ್ಗಳು, ಪ್ರಾಡಕ್ಟ್ ವಿಶೇಷತೆಗಳು, ಗುಣಲಕ್ಷಣಗಳು ಮತ್ತು ಫಿಲ್ಟರ್ಗಳು. ಹಾಗಾದರೆ ಇ-ಕಾಮರ್ಸ್ ಕ್ಯಾಟಲಾಗ್ ಎಂದರೇನು? ಪ್ರತಿಯೊಂದು ಕ್ಯಾಟಲಾಗ್ ಎರಡು ಪ್ರಮುಖ ಘಟಕಾಂಶಗಳನ್ನು ಒಳಗೊಂಡಿರುವುದು. ಡೇಟಾಬೇಸ್, ಇದು ಖರೀದಿಸುವವರಿಗೆ ಕಾಣಿಸುವುದಿಲ್ಲ, ಮತ್ತು ಡಿಸ್ಪ್ಲೇ ಅಥವಾ ಯೂಸರ್ ಇಂಟರ್ಫೇಸ್, ಇದು ಅವರಿಗೆ ಕಾಣಿಸುತ್ತದೆ ಮತ್ತು ಅವರ ಬಳಕೆ ಮಾಡಬಹುದು. ಈ ಡಾಟಾಬೇಸ್ ಪ್ರಾಡಕ್ಟ್ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಆನ್ಲೈನ್ನಲ್ಲಿ ಮಾರಾಟವಾದ ಪ್ರತಿಯೊಂದು ಪ್ರಾಡಕ್ಟ್ ನಿರ್ದಿಷ್ಟ ಮಾಹಿತಿ ಇದ್ದು ಅದನ್ನು ಡೇಟಾಬೇಸ್ನಲ್ಲಿ ಸಂಗ್ರಹಿಸಬೇಕು. ಈ ಮಾಹಿತಿ ಇವುಗಳನ್ನು ಒಳಗೊಂಡಿರುತ್ತದೆ: ಪ್ರಾಡಕ್ಟ್ನ ಹೆಸರು ಅಥವಾ ಟೈಟಲ್, ಮ್ಯಾಕ್ಸಿಮಮ್ ರಿಟೈಲ್ ಪ್ರೈಸ್ ಮಾರಾಟ ಬೆಲೆ, ಇನ್ವೆಂಟರಿ ಅಥವಾ ಲಭ್ಯವಿರುವ ಪ್ರಮಾಣ, ಕೀ ಫೀಚರ್ಸ್, ಪ್ರಾಡಕ್ಟ್ಸ್ನ ವಿವರಗಳು ಮತ್ತು ಪದೇ ಪದೇ ಕೇಳುವ ಪ್ರಶ್ನೆಗಳು ಎಫ್ಎಕ್ಯೂಸ್. ಡಿಸ್ಪ್ಲೇ ಅಥವಾ ಯೂಸರ್ ಇಂಟರ್ಫೇಸ್ ಡೇಟಾಬೇಸ್ನಲ್ಲಿ ಸಂಗ್ರಹಿಸಿದ ಮಾಹಿತಿಯ ಒಂದು ಚಿತ್ರಣವಾಗಿದೆ. ಇದು ಸಾಮಾನ್ಯವಾಗಿ ಕೊಳ್ಳುಗರಿಗೆ ವೆಬ್ ಪೇಜ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ರೂಪದಲ್ಲಿ ಕಾಣಿಸುತ್ತದೆ. ಈ ವೆಬ್ ಪೇಜ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ಪೇಜ್ ಪ್ರತಿಯೊಂದು ಪ್ರಾಡಕ್ಟ್ಗೂ ಭಿನ್ನವಾಗಿರುತ್ತದೆ ಮತ್ತು ಅದರಲ್ಲಿ ಪ್ರಾಡಕ್ಟ್ಗೆ ಸಂಬಂಧಿಸಿದ ವಿವರಗಳು ಅಂದರೆ ಪ್ರಾಡಕ್ಟ್ನ ಚಿತ್ರ, ಮಾರಾಟದ ಬೆಲೆ ಮತ್ತು ಪ್ರಾಡಕ್ಟ್ನ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ಗೆ ಸಂಬಂಧಿಸಿದ ವಿವರಗಳು ಒಳಗೊಂಡಿರುತ್ತದೆ. ಈ ಪೇಜ್ನಲ್ಲಿ ಬೈ now ಮತ್ತು ಆಡ್ ಟು ಕಾರ್ಟ್ ಎಂಬ ಬಟನ್ಗಳು ಇರುತ್ತೆ. ಈ ಯುನಿಕ್ ವೆಬ್ ಪೇಜ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ಒಂದು ನಿರ್ದಿಷ್ಟ ಪ್ರಾಡಕ್ಟ್ಗೆ ರಚಿಸಲ್ಪಟ್ಟಿರುತ್ತದೆ. ಅದನ್ನು ಇ-ಕಾಮರ್ಸ್ ಭಾಷೆಯಲ್ಲಿ ಪ್ರಾಡಕ್ಟ್ ಡಿಸ್ಪ್ಲೇ ಪೇಜ್ ಅಥವಾ ಪಿಡಿಪಿ ಎಂದು ಕರೆಯುತ್ತಾರೆ. ಈಗ ನಿಮಗೆ ಇ-ಕಾಮರ್ಸ್ ಕೆಟಲಾಗ್ನಲ್ಲಿ ಏನಿರುತ್ತೆ ಅಂತ ಗೊತ್ತಾಗಿದೆ. ಆದರೆ ಆನ್ಲೈನ್ ಸೇಲ್ಸ್ನಲ್ಲಿ ಉತ್ತಮ ಗುಣಮಟ್ಟದ ಕ್ಯಾಟಲಾಗ್ ಯಾಕೆ ಮುಖ್ಯ ಎಂದು ಗೊತ್ತಿದೆಯಾ? ಅದಕ್ಕೆ ಕಾರಣ ಇಲ್ಲಿದೆ ನೋಡಿ. ಆನ್ಲೈನ್ನಲ್ಲಿ ಖರೀದಿಸುವಾಗ ಗ್ರಾಹಕ ವ್ಯಾಪಾರಿಯನ್ನು ವೈಯಕ್ತಿಕವಾಗಿ ಭೇಟಿಯಾಗಲು ಸಾಧ್ಯವಿಲ್ಲ ಅಥವಾ ಅಂಗಡಿಗೆ ಭೇಟಿ ನೀಡಿ ತಮ್ಮ ಅನುಮಾನಗಳನ್ನು ಪರಿಹರಿಸಿಕೊಳ್ಳಲು ಪ್ರಶ್ನೆಗಳನ್ನು ಕೇಳುವುದು ಸಾಧ್ಯವಿಲ್ಲ. ಗ್ರಾಹಕರಿಗೆ ತಮ್ಮ ಪ್ರಾಡಕ್ಟ್ ಖರೀದಿ ಮಾಡಿದ ಕೆಲವು ದಿನಗಳ ನಂತರ ಸಿಗುತ್ತದೆ. ಆದರೆ ಅದರ ಪಾವತಿ ಪೇಮೆಂಟ್ ಪ್ರಾಡಕ್ಟ್ಗೆ ಕೈಬರುವ ಮುಂಚೆಯೇ ಮಾಡಬಹುದು. ಆದ್ದರಿಂದ ಕೊಳ್ಳಲು ಬೇಕಾಗಿರುವ ಎಲ್ಲ ಮಾಹಿತಿಯನ್ನ ಗ್ರಾಹಕರಿಗೆ ರಚನಾತ್ಮಕವಾಗಿ ಮತ್ತು ಸಂಕ್ಷಿಪ್ತವಾಗಿ ನೀಡುವುದು ಅತಿ ಮುಖ್ಯ. ಉತ್ತಮವಾದ ಕ್ಯಾಟಲಾಗ್ನಿಂದ ಗ್ರಾಹಕರಿಗೆ ಪ್ರಾಡಕ್ಟ್ ಮಾರಾಟಗಾರರ ಮೇಲೆ ಮತ್ತು ಪ್ರಾಡಕ್ಟ್ನ ಗುಣಮಟ್ಟದ ಮೇಲೆ ನಂಬಿಕೆ ಹುಟ್ಟಿಸುತ್ತದೆ. ಕ್ಯಾಟಲಾಗ್ ರಚನೆಗೆ ಪ್ರಾಡಕ್ಟ್ ಮಾಹಿತಿ ಬೇಕಾಗುತ್ತದೆ. ಈ ಮಾಹಿತಿಯನ್ನ ಪಡೆಯಲು ವ್ಯಾಪಾರಿ ಮತ್ತು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ಸೂಚಿಸಲಾದ ಕೆಲವು ಮೂಲಗಳು ಮತ್ತು ಮಾರ್ಗಗಳನ್ನು ಇಲ್ಲಿ ನೀಡಿದೆ. ಒಂದು ಬ್ರ್ಯಾಂಡ್ ಕ್ಯಾಟಲಾಗ್ನ ಫಿಸಿಕಲ್ ಕಾಪಿಗಳು ಎಲ್ಲಾ ಮಾಹಿತಿ ಮತ್ತು ವಿಶೇಷಣಗಳನ್ನು ಹೊಂದಿರುತ್ತದೆ. ಹಲವಾರು ಬ್ರಾಂಡ್ಗಳು ತಮ್ಮ ಆನ್ಲೈನ್ ಸ್ಟೋರ್ಗಳಲ್ಲಿ ಅವರ ಪ್ರಾಡಕ್ಟ್ಗಳ ಮಾಹಿತಿ ಹೊಂದಿರುತ್ತದೆ. ಯಾವುದೇ ಮಾಹಿತಿ ಇಲ್ಲವಾದಲ್ಲಿ O N D C ನೆಟ್ವರ್ಕ್ನಲ್ಲಿ ಮಾರಾಟ ಮಾಡುತ್ತಿರುವ ಪ್ರಾಡಕ್ಟ್ ತಯಾರಕರು ಬ್ರ್ಯಾಂಡ್ನ ಮಾಹಿತಿ ಮತ್ತು ವಿಷಯಗಳನ್ನು ರಚಿಸಬೇಕು. ಉತ್ತಮ ಗುಣಮಟ್ಟದ ಕ್ಯಾಟಲಾಗ್ನಿಂದ ವ್ಯಾಪಾರಿಗಾಗುವ ಸಹಾಯ: ವ್ಯಾಪಾರ ಹೆಚ್ಚಿಸುವುದು, ರಿಟರ್ನ್ಗಳು ಕಡಿಮೆ ಆಗುವುದು, ಕಡಿಮೆ ಸಮಯದಲ್ಲಿ ಗ್ರಾಹಕರು ಸರಿಯಾದ ಪ್ರಾಡಕ್ಟ್ ಆಯ್ಕೆ ಮಾಡಿಕೊಳ್ಳಬಹುದು, ಗ್ರಾಹಕರ ಪ್ರಶ್ನೆಗಳು ಮತ್ತು ಸಂಪರ್ಕವನ್ನು ಕಡಿಮೆ ಮಾಡುತ್ತದೆ, ವ್ಯಾಪಾರಿಯ ರೇಟಿಂಗ್ಗಳನ್ನು ಹೆಚ್ಚಿಸಿ ಅದರಿಂದ ಆರ್ಡರ್ ರಿಪೀಟ್ ಮತ್ತು ಹೊಸ ಆರ್ಡರ್ಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಥರ್ಡ್ ಪಾರ್ಟಿ ಕೆಟಲಾಗ್ ಸೇವೆ ಪೂರೈಕೆದಾರರ ಸಹಾಯವನ್ನು ಪಡೆಯಬಹುದು. ಅವನ ಅಥವಾ ಅವಳ ಅಡಿ ಬರುವ ಎಲ್ಲ ವ್ಯಾಪಾರಿಗಳ ಅಗತ್ಯಗಳನ್ನು ಸಂಗ್ರಹಿಸಿ ಮತ್ತು ಈ ವ್ಯಾಪಾರಿಗಳಿಗೆ ನೀಡಬಹುದಾದ ಅತ್ಯುತ್ತಮ ವ್ಯವಹಾರವನ್ನು ಕುರಿತು ಮಾತುಕತೆ ನಡೆಸಿ ಅಥವಾ ನಿಮ್ಮ ವ್ಯಾಪಾರಿಗಳಿಗಾಗಿ ಒಂದು ಇನ್ಹೌಸ್ ಕ್ಯಾಟಲಾಗ್ ತಂಡವನ್ನು ಅಭಿವೃದ್ಧಿಪಡಿಸಿ ಮತ್ತು ವ್ಯಾಪಾರಿಯ ಆನ್ಬೋರ್ಡಿಂಗ್ ಮತ್ತು ಲಿಸ್ಟಿಂಗ್ ಪ್ರೋತ್ಸಾಹಿಸಲು ಮತ್ತು ಹೆಚ್ಚಿಸಲು ಕನಿಷ್ಠ ಶುಲ್ಕಗಳನ್ನು ವಿಧಿಸಿ. ನಂತರ ಒಂದು ನಿರ್ದಿಷ್ಟ ಬ್ರಾಂಡ್ ಕೆಟಲಾಗ್ಗೆ ಡಾಟಾ ರಚಿಸಿ ಆ ಡಾಟಾವನ್ನು ಅದೇ ನಿರ್ದಿಷ್ಟ ಬ್ರಾಂಡ್ ಪ್ರಾಡಕ್ಟ್ಗಳನ್ನು ಆನ್ಲೈನ್ನಲ್ಲಿ ಮಾರಲು ಬಯಸುವ ಬಹು ಮಾರಾಟಗಾರರಿಗೆ ಉಪಯೋಗಿಸಬಹುದು. ಒಂದೇ ರೀತಿಯ ಕ್ಯಾಟಲಾಗ್ ಅವಶ್ಯಕವಿರುವುದರಿಂದ ಹೊಸ ಮಾರಾಟಗಾರರಿಗೆ ಮಾರ್ಕೆಟಿಂಗ್ ಮಾಡುವ ಸಹಾಯವನ್ನು ಕಡಿಮೆ ಮಾಡುತ್ತದೆ. ಒಂದು ಪ್ರಾಡಕ್ಟ್ ಪೇಜ್ ರಚನೆಯ ವೆಚ್ಚವನ್ನು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಬಹು ವ್ಯಾಪಾರಿಗೆ ವಿಧಿಸಬಹುದಾದ್ದರಿಂದ ಮಾರಾಟಗಾರರ ವೆಚ್ಚವೂ ಕಡಿಮೆಯಾಗುತ್ತದೆ. ವೈಯಕ್ತಿಕ ವ್ಯಾಪಾರಿಗಳು ಅವರ ಆದ್ಯತೆಗೆ ಅನುಗುಣವಾಗಿ ಕ್ಯಾಟಲಾಗ್ ಗುಣಮಟ್ಟವನ್ನು ಬದಲಾಯಿಸಬಹುದು ಅಥವಾ ಹೆಚ್ಚಿಸಲೂಬಹುದು. ಹೀಗೆ ನೀವು ಡಿಜಿಟಲ್ ಕ್ಯಾಟಲಾಗ್ ಅನ್ನು ರಚಿಸಿ O N D C ನೆಟ್ವರ್ಕ್ನಲ್ಲಿ ಮಾರಾಟವನ್ನು ಶುರು ಮಾಡಬಹುದು. ನಿಮಗೆ ಈಗ ಡಿಸ್ಪ್ಲೇ ಅಂದರೆ ಗೊತ್ತು ಮತ್ತು ಡೇಟಾಬೇಸ್ನಲ್ಲಿ ಏನಿದೆ ಅಂತ ಗೊತ್ತು. ಉತ್ತಮ ಗುಣಮಟ್ಟದ ಕೆಟಲಾಗ್ನ ಘಟಕಗಳ ಬಗ್ಗೆ ತಿಳಿದಿದೆ ಮತ್ತು ಹೇಗೆ ಗುಣಮಟ್ಟ ಮತ್ತು ಪ್ರಾಡಕ್ಟ್ನ ನಿಖರವಾದ ಮಾಹಿತಿ ಮಾರಾಟ ಪ್ರಕ್ರಿಯೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ ಎಂದು ತಿಳಿದಿದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನೀವು ಪ್ರಾಡಕ್ಟ್ಗಳ ಗುಣಲಕ್ಷಣಗಳ ಬಗ್ಗೆ ತಿಳಿಯುವಿರಿ. ಇವು ಪ್ರಾಡಕ್ಟ್ನ ವಿವರ ಮತ್ತು ವೈಶಿಷ್ಟ್ಯಗಳಿಂದ ಕೊಳ್ಳುಗರಿಗೆ ಒಂದು ತಿಳುವಳಿಕೆಯ ಆಯ್ಕೆಗೆ ಮತ್ತು ಸ್ಪರ್ಧಾತ್ಮಕ ಬ್ರ್ಯಾಂಡ್ ಮತ್ತು ಪ್ರಾಡಕ್ಟ್ಗಳ ನಡುವೆ ಅವರ ಪ್ರಾಡಕ್ಟ್ ಬಗ್ಗೆ ಸ್ಪಷ್ಟವಾಗಿ ತಿಳಿಸಲು ಸಹಾಯ ಮಾಡುತ್ತದೆ.